ನೋಡಿ, ನೀವು ಚೆನ್ನಾಗಿ ನೆನ್ಪಿಟ್ಕೊಳ್ಳಿ, ಇವರು ತಮ್ಮ ಪ್ರಾಣವನ್ನು ಅರ್ಪಿಸಿ ಹುತಾತ್ಮರಾದರು ಅಂತ ಬರೀತಾರಲ್ಲ, ಇವ್ರು ಯಾರು ಪ್ರಾಣ ಅರ್ಪಿಸಿ ಹುತಾತ್ಮರಾಗಿರಲ್ಲ. ಅವನಿಗೆ ಇದೇ ಹೊತ್ತಿಗೆ ಇದೇ ಜಾಗಕ್ಕೆ ಈ ಕಾನ್ವಾಯ್ ಬರುತ್ತೆ ಅನ್ನೋದು ಅವನಿಗೆ ಗೊತ್ತಾಗಿದ್ದು ಹೇಗೆ? ಇಲ್ಲ ಅಂದರೆ ಮಣ್ಣು ತಿಂದು ಸಾಯ್ಬೇಕು ಅವರು. ಅವನು ಊರಿಗೆ ಹೋಗಿದ್ದೆ ನಾನು, ಕಾಕ್ಪೋರ ಅಂತ ಒಂದು ಇನ್ಸಿಡೆಂಟು. ಅವನ ಬಗ್ಗೆ ಯಾರೂ ಮಾತಾಡೋಕ್ಕೆ ತಯಾರಿಲ್ಲ. 15 ದಿವಸ ಆಗಿದೆ, ಊರು ಕ್ಲೋಸ್, ಬಂದ್. ಒಂದು ಕಡೆ ಒಂದು ಮಾತ್ರೆ ತಗೋಬೇಕಾಗಿತ್ತು ನಾನು, ಕುಡಿಯೋಕ್ಕೆ ನೀರು ಸಿಗಲಿಲ್ಲ. ಕಿಲೋಮೀಟ್ರ್ ಗಟ್ಟಲೆ ಹೋಗಿ ಒಂದು ಮನೆ ಅಂದರೆ ಒಂದು ಸಣ್ಣ ಅಂಗಡಿ ಇತ್ತು ಒಂದು, ಅಲ್ಲೂ ನೀರು ಮಾರ್ತಾ ಇರಲಿಲ್ಲ ಅವರು. ಅವನನ್ನು ರಿಕ್ವೆಸ್ಟ್ ಮಾಡಿ ನೀರಿಸ್ಕೊಂಡು ಕುಡಿದು ಬಂದೆ. ಈ ಪರಿಸ್ಥಿತಿಗಳಲ್ಲಿ ನಾವು ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ದೇಶ ಸರಿ ತಪ್ಪು ಎರಡನ್ನೂ ಗ್ರಹಿಸ್ತಾ ಇದೆ. ನೋಡಿ, ಪಿಂಗ್ಲಿನ್ನಲ್ಲಿ ನಾನು ಹೋದಾಗ ಫೈರಿಂಗ್ ನಡೀತಾ ಇತ್ತು. ನನಗೆ ಗುಂಡಿನ ಶಬ್ದಗಳು ಸ್ಪಷ್ಟವಾಗಿ ಕೇಳಿಸ್ತಾ ಇದ್ವು, ಎಷ್ಟೋ ಒಂದು 100 ಅಡಿ ದೂರದಲ್ಲಿ. ನಾನು ಸ್ವಲ್ಪ ಹುಂಬ, ಬೇರೆ ಮೀಡಿಯಾ ಹಿಂದ್ಗಡೆ ನಿಂತಿತ್ತು, ನಾನು ಒಂಚೂರು ಮುಂದೆ ಹೋಗಿ ಕವರ್ ಮಾಡ್ತಾ ಇದ್ದೆ. ಅಲ್ಲಿ ಏನು ಮಾಡ್ತಾರೆ ಅಂದರೆ, ನಮ್ಮ ಸೈನಿಕರು ಆ ಇಡೀ ಹಳ್ಳಿಯನ್ನು ಮುತ್ತಿಗೆ ಹಾಕ್ಕೋತಾರೆ. ಹಾಗೆ ಮುತ್ತಿಗೆ ಹಾಕ್ಕೊಂಡಾಗ ಊರಿನಲ್ಲಿರುವಂಥ ಯುವಕರು ಊರು ಬಿಟ್ಟು ಓಡಿಬಿಡ್ತಾರೆ. ಓಡಿ 1 ಕಿಲೋಮೀಟ್ರ್ ಹತ್ತಿರ ಅಥವಾ ಅರ್ಧ ಕಿಲೋಮೀಟ್ರ್ ದೂರದಲ್ಲಿ ನಿಂತ್ಕೋತಾರೆ. ನಮ್ಮ ಸೈನಿಕರು ಒಳಗಡೆ ಸರ್ಚ್ ಮಾಡ್ತಾ ಇರುವಾಗ ಅಥವಾ ಫೈರ್ ಮಾಡ್ತಾ ಇರುವಾಗ ಅವರ ಬೆನ್ನಿಗೆ ಕಲ್ಲೆಸಿತಾರೆ. ನೀವು ಕಲ್ಲೆಸೆಯೋದು ಅಂತಂದರೆ ಸುಮ್ಮನೆ ಅಂದ್ಕೋಬೇಡಿ, every stone is a bomb. ತಲೆಗೆ ಬಿದ್ದರೆ ಚಿಪ್ಪು ಒಡೆದು ಹೋಗುತ್ತೆ. ಅಂಥ ಕಲ್ಲೆಸ್ತಾ ಶುರು ಮಾಡ್ತಾರೆ. ಯಾವಾಗ ಇವರು ಕಲ್ಲು ಎಸಿತಾರೆ, ಸಹಜವಾಗಿ ನಮ್ಮ ಸೈನಿಕರ ಗಮನ ಅವ್ರ ಕಡೆಗೆ ತಿರುಗುತ್ತೆ. ಹಿಂಗೆ ತಿರುಗಿ ನೋಡ್ತಾರೆ. ತಿರುಗಿ ನೋಡಿದಾಗ ಆ ಕಡೆಯಿಂದ ಉಗ್ರಗಾಮಿಗಳು ಫೈರ್ ಮಾಡಿ ಸಾಯಿಸ್ತಾರೆ. ಹಾಗೆ ನಾವು ಹೋಗುವಷ್ಟೊತ್ತಿಗೆ 4 ಜನ ನಮ್ಮ ಯೋಧರನ್ನು ಕೊಂದು ಹಾಕಿದ್ರು. ಅದಕ್ಕೆ ಪ್ರತೀಕಾರವಾಗಿ ನಮ್ಮ ಸೈನ್ಯ ಮನೆ ಮನೆ ನುಗ್ಗಿ, ಮನೆ ಮನೆ ನುಗ್ತಾರೆ. ಇಲ್ಲ ಅಂದರೆ ನೀವು ಟೆರರಿಸ್ಟ್ನ ಹುಡುಕಕ್ಕೆ ಆಗಲ್ಲ. ನನ್ನ ಅಂದಾಜಿನ ಪ್ರಕಾರ ಸುಮಾರು 12 ಜನ ಪಾಕಿಸ್ತಾನಿ ಉಗ್ರರು ಬಂದು ಪಿಂಗ್ಲಿನಲ್ಲಿ ಸೆಟ್ಲ್ ಆಗಿದ್ರು. ಅವರಿಗೆ ಸ್ಥಳೀಯ ಉಗ್ರರು ಸಪೋರ್ಟ್ ಮಾಡ್ತಾಯಿದ್ರು ಮತ್ತು ಸ್ಥಳೀಯ ಕಾಮನ್ ಮ್ಯಾನ್ ಏನಿದ್ದ ಅವನು ಅವರಿಗೆ ಊಟ ಕೊಡ್ತಾಯಿದ್ದ, ಶೆಲ್ಟರ್ ಕೊಡ್ತಾಯಿದ್ದ, ನೀರು ಕೊಡ್ತಾಯಿದ್ದ.
ಉಗ್ರಗಾಮಿ ಅಂತಂದರೆ ಕೇವಲ ಬಂದೂಕು ಬಾಂಬು ಹಿಡ್ಕೊಂಡು ಕೆಲಸ ಮಾಡೋನಲ್ಲ, ಮನಸ್ಸು ಉಗ್ರಗಾಮಿ ಆಗುತ್ತೆ. ಕಾಶ್ಮೀರಿಗಳಲ್ಲಿ ಒಟ್ಟಾರೆಯಾಗಿ ಒಂದು ವಕ್ರ ಇದೆ. ನಾನು ಗಮನಿಸಿದ್ದು 20 ವರ್ಷದ ಹಿಂದೆ ಹೇಗಿತ್ತೋ ಇವತ್ತು ಹಾಗೇ ಇದೆ. ಏನು ಅಂತಂದರೆ ಅವ್ರಿಗೆ ನೀವು ಏನು ಮಾಡಿದ್ರೂ ಸಮಾಧಾನ ಇಲ್ಲ. ಅವರು ಟ್ಯಾಕ್ಸ್ ಕಟ್ಟಲ್ಲ, ಅವರಿಂದ ನಮಗೆ ಏನೂ ಲಾಭ ಇಲ್ಲ, ನಯಾ ಪೈಸೆ ಲಾಭ ಇಲ್ಲ. ಆ ಪಶ್ಮಿನಾ ಶಾಲು ಅಂತಾರೆ, ಅದು ಮೋಸ. ಬಹಳ ಇಷ್ಟಪಟ್ಟಿದ್ದೇನು ಅಂತಂದರೆ ಅಲ್ಲೊಂದು ಸೊಪ್ಪು ಸಿಗುತ್ತೆ, ಬಳ್ಳಿ ಥರದ್ದು ಒಂದು ಸೊಪ್ಪು, ಸಾಗಂತಾರೆ, ಬಹಳ ರುಚಿಯಾಗಿರುತ್ತೆ. ಆಮೇಲೆ ಅಲ್ಲಿನ ಕುರಿ ಮಾಂಸ, ದೇವರು ಕೇವಲ ನಮಗೋಸ್ಕರ ಸೃಷ್ಟಿ ಮಾಡಿದಂತಹ ಕುರಿ, ಅದ್ಭುತವಾದ ಕುರಿ, ಅದನ್ನು ತಿನ್ಕೊಂಡು ಬಂದೆ. ಅದು ಬೇರೆ ವಿಷಯ. What I say is, ನಾವು ಅದನ್ನ ಇಟ್ಕೊಂಡು ಏನು ಮಾಡೋ ಹಾಗೆ ಇಲ್ಲ, ಮಾಡೋಕ್ಕಾಗಲ್ಲ. ಹಾಗಾದ್ರೆ ಕೊಟ್ಬಿಡೋಣ, ನೋ ಚಾನ್ಸ್, ಕೊಡೋಕ್ಕಾಗೋದೇ ಇಲ್ಲ. ಈ ಸಮಸ್ಯೆಗೆ ಪರಿಹಾರ ಅಂತ ಇಲ್ಲ, ಇಮ್ಮಿಡಿಯೇಟ್ಲಿ ಅಂತೂ ಇಲ್ಲ. ಪಾಕಿಸ್ತಾನ್, India, ಕಾಶ್ಮೀರಿ ಮೂರೂ ಜನ ಕೂತ್ಕೊಂಡು ಮಾತಾಡಿ ಇದನ್ನು ಸರಿಪಡಿಸ್ಬೋದು ಅನ್ನೋ ನಂಬಿಕೆ ಮೂರೂ ಜನಕ್ಕೂ ಇಲ್ಲ. India ಗೂ ಇಲ್ಲ, ಪಾಕಿಸ್ತಾನಕ್ಕೂ ಇಲ್ಲ, ಕಾಶ್ಮೀರಿಗಳಿಗೆ ಇಲ್ಲವೇ ಇಲ್ಲ. ಕಾಶ್ಮೀರಿ ಏನಂತಾನೆ, ನನಗೆ ಇಂಡಿಪೆಂಡೆನ್ಸ್ ಬೇಕು. ಅವನಿಗೆ ಇಂಡಿಪೆಂಡೆನ್ಸ್ ದೇವರಣೆಗೂ ಬೇಕಾಗಿಲ್ಲ. ಅವನಿಗೆ ಬೇಕಾಗಿರೋದು Pakistan. He wants Pakistan, he wants to join Pakistan, go there. ಯಾಕೆ? Once again politics is the reason. Yes, ಅಲ್ಲಿ ಅರ್ಧ ಈ ಮಫ್ತಿ ಮಹಮ್ಮದ್ ಸಯೀದ್ ಮಗಳೇನಿದ್ದಾಳೆ, ಈ ಥರದವರು ಅರ್ಧ ಏನಿದ್ದಾರೆ ಅವರು ಟುವರ್ಡ್ಸ್ India ಇದ್ದಾರೆ, ಅವ್ರಿಗೆ ಲಾಭ ಅಲ್ಲಿದೆ. ಇನ್ನು ಅರ್ಧ ಪಾಕಿಸ್ತಾನದ ಪರವಾಗಿದ್ದಾರೆ. ಅಂದ್ರಾಬಿ ಅಂತ ಒಬ್ಬಾಕೆ ಇದ್ದಾಳೆ, ನೀವು ತಿಳ್ಕೊಬೇಕು ಅದನ್ನು. She such a terrorist. ಆಕೆ ನಾನು ಯಾವಾಗಿಂದ ಕೇಳ್ತಾ ಇದ್ದೇನೆ, 25 ವರ್ಷದಿಂದ she so active. ಹೆಣ್ಣು ಮಕ್ಕಳನ್ನ ರಿಕ್ರೂಟ್ ಮಾಡಿ ಅವರನ್ನು ಉಗ್ರಗಾಮಿಗಳನ್ನಾಗಿ ಮಾಡ್ತಾಳೆ. ಅರೆ, ಒಂದು ಒಳ್ಳೆ ಕಾಲೇಜ್ ತೆಗೆದು, ಶಾಲೆ ತೆಗೆದು, ಮಕ್ಕಳಿಗೆ ಎಜುಕೇಟ್ ಮಾಡಿ, ಅವರನ್ನು ಬುದ್ಧಿವಂತರನ್ನಾಗಿ ಮಾಡಿ, ಒಳ್ಳೆ ಪ್ರಜೆಗಳನ್ನಾಗಿ ಮಾಡಿ, ನೋ, ಅದು ಯಾವುದೂ ಬೇಕಾಗಿಲ್ಲ ಅವ್ರಿಗೆ. ಅವ್ರಿಗೆ ಬೇಕಾಗಿರೋದೇನು ಅಂತಂದರೆ ಭಾರತದ ವಿರುದ್ಧ ಹೋರಾಟ. ಅವರು ಅದನ್ನು ಸ್ವಾತಂತ್ರ್ಯ ಹೋರಾಟ ಅಂತ ಭಾವಿಸಿದ್ದಾರೆ. ಅವ್ರನ್ನ ಸರಿ ಮಾಡೋಕ್ಕಾಗಲ್ಲ. ಸ್ನೇಹಿತರೆ, ನೀವು ಎಷ್ಟು ಪ್ರಯತ್ನ ಪಟ್ಟರೂ ಕೂಡ you cannot correct them, you cannot change them. ಅವರ ಮನಸ್ಸುಗಳೇ ಹಾಗೆ ಬೈ ಬರ್ತ್ ಆಗಿದ್ದಾರೆ ಅವರು.
ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಅಂತೀವಲ್ಲ, ಹಾಗೆ ಮ್ಯಾನುಫ್ಯಾಕ್ಚರಿಂಗ್ ಡಿಫೆಕ್ಟ್ ಇದೆ. ಅವರಿಗೆ ಉತ್ತರ ಹೇಳಬೇಕು ಅಂತಂದರೆ ನಾವು ಕೋಟ್ಯಂತರ ರೂಪಾಯಿ ಸುರಿದು ನಮ್ಮ ಆರ್ಮಿಯನ್ನು ಅಲ್ಲಿ ಮೇಂಟೈನ್ ಮಾಡಬೇಕು. ಎಷ್ಟು ದುಡ್ಡು ಖರ್ಚಾಗುತ್ತೆ ಅಂತ ಅಂದ್ಕೊಂಡಿದ್ದೀರಿ? How many crores we are doing it? How many people are dying? ಸಾಯ್ತಾನೆ ಇದ್ದಾರೆ. ಮಧ್ಯೆ ಆ ಒಂದು ಇನ್ಸಿಡೆಂಟ್ ಹೇಳ್ತೀನಿ ನಿಮಗೆ, ಭಾಳ ಎಮೋಷ್ನಲ್ ಆದಂಥ ಇನ್ಸಿಡೆಂಟ್ ಅದು. ಒಬ್ಬ ಕರ್ನಲ್ ಯುದ್ಧದಲ್ಲಿ ಗಾಯಗೊಳ್ತಾನೆ, ಮಿಲಿಟ್ರಿ ಹಾಸ್ಪಿಟಲ್ನಲ್ಲಿ ಅಡ್ಮಿಟ್ ಆಗಿರ್ತಾನೆ. ಎಲ್ಲ ಯುದ್ಧದಲ್ಲಿ ಗಾಯಗೊಂಡಂಥವ್ರನ್ನ ನೋಡಲಿಕ್ಕೆ ನಮ್ಮ ದೇಶದ ಅವತ್ತಿನ ಪ್ರಧಾನಮಂತ್ರಿಯಾದ ಸನ್ಮಾನ್ಯ ಶ್ರೀ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಹೋಗ್ತಾರೆ. ಹೋದಾಗ ಕರ್ನಲ್ ಅಳ್ತಾ ಇರ್ತಾನೆ. ಶಾಸ್ತ್ರೀಜಿ ಕೇಳ್ತಾರೆ, ಕರ್ನಲ್, ಇಷ್ಟು ದೊಡ್ಡ ಯೋಧರು ನೀವು, ಇಷ್ಟು ಶಕ್ತರು, ಈ ಗಾಯಗಳಿಗೆ ಅಳ್ತೀರಾ ಅಂತ. ನಾನು ಗಾಯಗಳಿಗೆ ಅಳ್ತಾ ಇಲ್ಲ ಸರ್, ನನ್ನ ದೇಶದ ಪ್ರಧಾನಿ ನನ್ನನ್ನು ನೋಡೋಕೆ ಬಂದಾಗ ಎದ್ದು ನಿಂತ್ಕೊಂಡು ಸೆಲ್ಯೂಟ್ ಮಾಡೋಕ್ಕಾಗ್ತಾ ಇಲ್ವಲ್ಲ, ಆ ನೋವಿಗೆ ಅಳ್ತಾ ಇದ್ದೀನಿ ಅಂತಾನೆ. See, it's a very wonderful moving incident. Indira Gandhi ಯಾವ ನಿರ್ಣಯ ತಗೊಂಡ್ರು? ಬಾಂಗ್ಲಾದೇಶ ಸೃಷ್ಟಿ ಆಗಿದ್ದೇ ಇಂದಿರಾ ಗಾಂಧಿ ಅವರಿಂದ. ಈಸ್ಟ್ ಪಾಕಿಸ್ತಾನ ಕತ್ತರಿಸಿ ಈಚೆ ಇಟ್ಬಿಟ್ರು. ಹಾಗೆ ಮಾಡದೇ ಇದ್ದಿದ್ರೆ ಅವಾಗ ಬೇರೆ ದಾರಿ ಇರಲಿಲ್ಲ. ಆ ನೋವಿಗೆ ಇವತ್ತು Pakistan is still fighting against us. ಇದ್ರ ಜೊತೆಗೆ ಧರ್ಮ ಸೇರಿಕೊಂಡಿದೆ, ಇಸ್ಲಾಂ ಸೇರಿಕೊಂಡಿದೆ, ಈ ಕಡೆ ಹಿಂದೂಯಿಸಮ್ ಸೇರಿಕೊಂಡಿದೆ. ನೋಡಿ, Pulwama ಅಟ್ಯಾಕ್ ಅಂತ ಏನು ಕರಿತೀವಿ, ನಮ್ಮ 40 ಜನ ಯೋಧರು ಹುತಾತ್ಮರಾದರು. ತಕ್ಷಣ ಜಮ್ಮುವಲ್ಲಿ ರಿಯಾಕ್ಷನ್ ಇತ್ತು. ಜಮ್ಮುನಲ್ಲಿದ್ದಂಥ ಇಂಡಿಯನ್ಸ್, ಹಿಂದೂಸ್ ಅಂತ ಇಟ್ಕೊಳ್ಳಿ, ಇಲ್ಲಿ ಇರಬೇಡಿ. ಅವ್ರು ಗಲಾಟೆ ಮಾಡಿ ಒಂದು ನಾಲ್ಕೈದು ಜನ ಹೊಡೆದ್ರು, ಓಡಿಸಿದ್ರು. ತಕ್ಷಣ ಮರುದಿವಸ ಶ್ರೀನಗರ್ ಬಂದ್. ಇದು action to reaction to the action. ಎಲ್ಲೋ ದೆಹ್ರಾದೂನಲ್ಲಿ ಹಾಸ್ಟೆಲಲ್ಲಿ ಮಲಗಿದ್ದಂಥ ಕಾಶ್ಮೀರಿಗಳನ್ನು ಎಳೆದು ಬೀದಿಲಿ ಬಿಸಾಕಿದ್ರು. Don't stay with us. ಅವ್ರು ತಮ್ಮ ಕಾಲೇಜ್ಗೆ ಪ್ರೇ ಮಾಡ್ತಾರೆ, ದಯವಿಟ್ಟು ನಮಗೆ ಶೆಲ್ಟರ್ ಕೊಡಿ ಅಂತ. We don't want to give, ಕೊಡಲ್ಲ. ಹಾಗೆ ಮನಸ್ಸಿನಲ್ಲಿ ದ್ವೇಷ ಬೆಳೆಯುತ್ತೆ, ಬೆಳ್ಕೊಂಡಿದೆ. ಸೌತ್ India ದಲ್ಲಿ ನಮಗೆ ಏನೂ ಗೊತ್ತಾಗಲ್ಲ. We are very comfortable with each other. ಈಗ ನೀವು ಮದ್ರಾಸ್ಗೆ ಹೋದ್ರೆ ನಿಮ್ಗೆ ಭಯ ಆಗುತ್ತಾ? ಕೇರಳಕ್ಕೆ ಹೋದರೆ ಭಯ ಆಗುತ್ತಾ? ಕೇರಳದಲ್ಲಿ ಫ್ಲಡ್ಸ್ ಬಂದಾಗ ನಾವೇ ಹೋಗಿ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಕಾಂಟ್ರಿಬ್ಯೂಷನ್ಸ್ ಕೊಟ್ಟು ಬಂದ್ವಿ. ಆದರೆ ಅಲ್ಲಿ ಹಾಗಾಗೋದಿಲ್ಲ. ಉತ್ತರ ಪ್ರದೇಶದ ಒಬ್ಬ ಮನುಷ್ಯನಿಗೆ ಕಾಶ್ಮೀರ ನಾರ್ಮಲಾಗಿ ಕಾಣಿಸಲ್ಲ.
ಉತ್ತರಾಖಂಡದಲ್ಲಿರುವಂತಹ ಒಬ್ಬ ಮನುಷ್ಯನಿಗೆ, ಇಂಡಿಯನ್ಗೆ, ಇವನು ಕಾಶ್ಮೀರಿ ಒಳ್ಳೆಯವನಿರಬಹುದು ಅಂತ ಕೂಡ ಅನಿಸೋದಿಲ್ಲ. ಅಲ್ಲಿ ಒಳ್ಳೆಯವನು ಅಂತ ನಿಮಗೆ ಅನಿಸೋದು ಸ್ವಲ್ಪ ಮಟ್ಟಿಗೆ ನಿಮ್ಮ ಟೂರ್ ಆಪ್ರೇಟರ್, ನಿಮ್ಮ ಟ್ಯಾಕ್ಸಿ ಡ್ರೈವರ್ ನಿಮ್ಮ ಹತ್ರ ತುಂಬ ಚೆನ್ನಾಗಿರ್ತಾನೆ. ಯಾಕೆ ಅಂದರೆ ನೀವು ಕೊಡೋ ದುಡ್ಡಿನ ಮೇಲೆ ಅವನು ಊಟ ನಡೆಯುತ್ತೆ. ಟೂರಿಸಮ್ ಇಂಡಸ್ಟ್ರಿ ಬಿಟ್ಟರೆ ಕಾಶ್ಮೀರಲ್ಲಿ ಏನೂ ಇಲ್ಲ. ಟೂರಿಸಮ್ ಇಂಡಸ್ಟ್ರಿ ಬೆಳಿಬೇಕು ಅಂತಂದರೆ ಅಲ್ಲಿ ಶಾಂತಿ ನೆಲೆಸಬೇಕು. ಅದು ಅವನಿಗೂ ಗೊತ್ತಿದೆ. ಆದರೆ ಮೂರ್ಖ ಅವನು ಪಾಕಿಸ್ತಾನದ ಮಾತು ಕೇಳ್ತಾನೆ, ಜೈಷೆ ಮೊಹಮ್ಮದ್ ಮಾತು ಕೇಳ್ತಾನೆ, ಲಷ್ಕರ್ ಎ ತೊಯ್ಬಾ ಮಾತು ಕೇಳ್ತಾನೆ. ಕೇಳಿ ತನ್ನ ಅನ್ನಕ್ಕೆ ತಾನೇ ಕಲ್ಲು ಹಾಕೋತಾನೆ. ಆ ಹತಾಶೆಯಲ್ಲಿ ಉಗ್ರಗಾಮಿ ಚಟುವಟಿಕೆಗಳಿಗೆ ಇಳಿತಾನೆ. ಇವುಗಳನ್ನೆಲ್ಲ ನೇರವಾಗಿ ನಾನು ನೋಡಿದ್ದೇನೆ. 20 ವರ್ಷಗಳ ಹಿಂದೆ ಯಾವ ದಿಕ್ಕಿನಲ್ಲಿದೆ ಕಾರ್ಗಿಲ್ ಅನ್ನೋದು ಕೂಡ ಗೊತ್ತಿರಲಿಲ್ಲ ನಮಗೆ. ಆ ಸಂದರ್ಭದಲ್ಲಿ ನಾನು ಕಾರ್ಗಿಲ್ ಯುದ್ಧ ನಡೆದಾಗ ಆ ಯುದ್ಧ ಭೂಮಿಗೆ ಹೋದೆ. ಮೇಲ್ಗಡೆ ಬೆಟ್ಟಕ್ಕೆ ನಮ್ಮ ಗಾಡಿ ಹಿಂಗೆ ಹತ್ತಾ ಇದ್ದರೆ ಮೇಲಿಂದ ನಮ್ಮ ಇಂಡಿಯನ್ Soldiers ಹೆಣಗಳು ಕೆಳಗಡೆ ಇಳೀತಾ ಆಯಿತು. ಅವರ ಕಣ್ಣೀರು ಒರೆಸಿದ್ದೀನಿ. ಇಲ್ಲಿ ಬಂದು ಅಯ್ಯ ದೇಶವಿಡೀ ಕಾಂಟ್ರಿಬ್ಯೂಟ್ ಮಾಡ್ತಾಯಿದೆ ಪ್ರೈಮ್ ಮಿನಿಸ್ಟರ್ ಫಂಡ್ಗೆ, ನೀವು ಕರ್ನಾಟಕದಲ್ಲಿ ಸತ್ತಂಥ ಯೋಧರೇನು 17 ಜನ ಇದ್ದಾರೆ, ಅವ್ರಿಗೆ ಕೊಡಿ ದುಡ್ಡು ಅಂಥೇಳಿ ನರಸಿಂಹಯ್ಯನವರ ನೇತೃತ್ವದಲ್ಲಿ ಒಂದು ಸಮಿತಿ ರಚಿಸಿ ದುಡ್ಡು ಸಂಗ್ರಹ ಮಾಡಿದೆ. ಆ ಕಾಲಕ್ಕೆ 17 ಲಕ್ಷ ರೂಪಾಯಿ ಬಂತು. ಕೊಟ್ಟೆ ತೊಗೊಂಡೋಗಿ. ನಾನು ಮೊದಲು ಕೊಟ್ಟೆ, ಆಮೇಲೆ ಎಲ್ಲರೂ ಕೊಡೋಕ್ಕೆ ಶುರು ಮಾಡಿದ್ರು. ಒಂದೊಂದು ಫ್ಯಾಮಿಲಿಗೆ ಆ ಕಾಲಕ್ಕೆ 2-2 ಕೋಟಿ ರೂಪಾಯಿ ಬಂತು. ಅದರಿಂದ ಒಳ್ಳೆಯದು ಆಯಿತು, ಕೆಟ್ಟದು ಆಯಿತು. ಅದೆಷ್ಟು ತೊಗೊಂಡು ಸೊಸೆ ಹೊರಟೋಗ್ತಾಳೆ. ನನಗೆ ತುಂಬ ಚೆನ್ನಾಗಿ ನೆನಪಿರೋದು ಅಂದರೆ, ವೀರಪ್ಪನ್ ಒಂದು ತಪ್ಪು ತಿಳುವಳಿಕೆಯಿಂದ ಶ್ರೀನಿವಾಸನ್ ಅಂತ ಒಬ್ಬ ಅರಣ್ಯಾಧಿಕಾರಿಯ ರುಂಡ ಕಡ್ದ. ಆವಾಗ ತುಂಬ ಹಣ ಅರಣ್ಯಾಧಿಕಾರಿಯ ಕುಟುಂಬಕ್ಕೆ ಬಂತು, ಪೆನ್ಷನ್ ಬಂತು. ಅರಣ್ಯಾಧಿಕಾರಿಯ ಹೆಂಡತಿ ಅದಿಷ್ಟು ಹಣ ತಗೊಂಡು ಬೇರೆ ಹೋಗಿ ಮತ್ತೆ ಮದುವೆ ಆದಳು. ಸಹಜ ಅದು. ಆ ಅರಣ್ಯಾಧಿಕಾರಿಯ ತಂದೆ ನನ್ನನ್ನು ಮೀಟ್ ಮಾಡಿದ್ರು ಒಂದ್ಸಲ. ಅವ್ರು ಹೇಳಿದ್ರು, ನನ್ನ ಸೊಸೆಗೆ ಇನ್ನೊಬ್ಬ ಗಂಡ ಸಿಕ್ಕ, ನನಗೆ ಇನ್ನೊಬ್ಬ ಮಗ ಸಿಗಲ್ಲ. ಹಣ ಬರಲಿಲ್ಲ, ಅದು ಬೇರೆ ವಿಷಯ. ಮಗನೂ ಹೋದ, ಹಣನೂ ಹೋಯಿತು. ಈ ಪರಿಸ್ಥಿತಿಗಳು ಉಂಟಾಗ್ತವೆ. ನಾವು ಕೊಡುವಾಗ, ಕಾಂಟ್ರಿಬ್ಯೂಟ್ ಮಾಡುವಾಗ ಕೂಡ ತುಂಬ ಎಚ್ಚರಿಕೆಯಿಂದ ಕಾಂಟ್ರಿಬ್ಯೂಟ್ ಮಾಡಬೇಕಾಗತ್ತೆ. ನಿಮಗೆ ನಿಜವಾಗಲೂ ಔಟ್ರೈಟ್ಲಿ ಒಬ್ಬ ಸೈನಿಕನ ಜೀವನ ಏನು, ಅವನು ಏನು ಕೆಲಸ ಮಾಡ್ತಾನೆ, ಅವನ ಬದುಕು ಹೇಗಿರುತ್ತೆ, ವಾಟ್ಸ್ ಎ ಬಾರ್ಡರ್, ಯುದ್ಧ ಅಂದ್ರೇನು, ಉಗ್ರಗಾಮಿತ್ವ ಅಂದ್ರೇನು ಅನ್ನೋ ಅದನ್ನು ಓದಬೇಕು ಅಂತಂದರೆ it's a simple book. ಇಷ್ಟೇ ಪುಟಾಣಿ ಪುಸ್ತಕ ನಾನು 20 ವರ್ಷದ ಹಿಂದೆ ಬರೆದಿದ್ದು, ಕಾರ್ಗಿಲ್ನಲ್ಲಿ 17 ದಿನ ಅಂತ. ಆ ಪುಸ್ತಕ ಇವತ್ತು ನನ್ನ ಹತ್ರ ಒಂದು ಕಾಪಿನೂ ಇರಲಿಲ್ಲ, ರೀಪ್ರಿಂಟ್ ಮಾಡಿಸಿದ್ದೀನಿ. ನನ್ನ ಆಸೆ ಅಂದರೆ ಶಾಲೆಗಳಿಗೆ ನಾನಿದನ್ನು 60 ರೂಪಾಯಿಗೆ ಕೊಡಬೇಕು ಅಂತ. ಕಾಸ್ಟ್ ಆಫ್ ಪ್ರೊಡಕ್ಷನ್ ಏನಿರುತ್ತೆ ಅಷ್ಟು, ನನಗೆ ಲಾಭ ಬೇಕಾಗಿಲ್ಲ. ಮಕ್ಕಳಿಗೆ ಓದಿಸಿ ಅದನ್ನು. ನಿಮ್ಮ ಮಗುವಿಗೆ ನಿಮ್ಮ ದೇಶ ಅಂದರೆ ಏನು ಅಂತ ಮೊದಲು ಅವ್ರ ಮನೆಯಲ್ಲಿ ದೇಶಭಕ್ತಿಯನ್ನು ತುಂಬಿ. ನಿಮ್ಮ ಮಕ್ಕಳಿಗೆ ಹಿಂದೂಯಿಸಮ್ ಕಲಿಸ್ಬೇಡಿ, ಇಸ್ಲಾಂ ಕಲಿಸ್ಬೇಡಿ, ಕ್ರಿಶ್ಚಿಯಾನಿಟಿ ಕಲಿಸ್ಬೇಡಿ, ಅವ್ರಿಗೆ ದೇಶಭಕ್ತಿಯನ್ನು ಕಲಿಸಿ. Your child will be healthy, happy, country will be very good. ಧನ್ಯವಾದಗಳು.